ಇಷ್ಟು ದಿವಸ ಮಾಧ್ಯಮಗಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಂಥ ದರ್ಶನ್ನ ಕೆಲ ಪುಂಡ ಅಭಿಮಾನಿಗಳ ಬಾಯಿಗೆ ಇವತ್ತು ಬೀಗ ಬಿದ್ದಿದೆ. ಸ್ವತಃ ಆರೋಪಿ ದರ್ಶನ್ ಹಾಗೇನೆ ಪವಿತ್ರ ಗೌಡ ಕೊಲೆ ಕೇಸ್ನಲ್ಲಿ ತಮ್ಮ ತಪ್ಪನ್ನು ಒಪ್ಕೊಂಡಿದ್ದಾರೆ ಅಂತ ಕೋರ್ಟ್ಗೆ ಸಲ್ಲಿಕೆಯಾದಂಥ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಇಬ್ಬರು ಆರೋಪಿಗಳು ಪೊಲೀಸರ ಮುಂದೆ ಏನು ಹೇಳಿದ್ದಾರೆ ಎಂಬ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಕಿಡ್ನಾಪ್ನಿಂದ ಹತ್ಯೆಯವರೆಗೂ ದರ್ಶನ್ ವಿಕೃತಿ ಬಯಲು. ಕಟ್ಟಿಗೆಯಿಂದ ಹೊಡೆದಿರುವ ಬಗ್ಗೆ ತಪ್ಪೊಪ್ಪಿಗೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಕ್ರೌರ್ಯ ಬಟಾ ಬಯಲಾಗಿದೆ. ಆತನೇ ನೀಡಿರುವ ಸ್ವಇಚ್ಛಾ ಹೇಳಿಕೆಯನ್ನ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಸಂಪೂರ್ಣ ಕಥೆಯನ್ನ ಪೊಲೀಸರು ಕಟ್ಟಿಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ತಲೆ, ಕುತ್ತಿಗೆ, ಎದೆ ಭಾಗಕ್ಕೆ ಕಾಲಿನಿಂದ ಒದ್ದೆ. ಜೊತೆಗೆ ಪವಿತ್ರಾಳನ್ನ ಕರೆಸಿ ನೀ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದಿದ್ದು ಇವರಿಗೆ ನೋಡು ಅಂತ ಹೇಳಿದೆ. ಆಗ ಆತ ಪವಿತ್ರ ಕಾಲಿಗೆ ಬಿದ್ದ ಅಂತ ದರ್ಶನ್ ಹೇಳಿದ್ದಾನೆ. ರಾತ್ರಿ ಏಳು ಮೂವತ್ತಕ್ಕೆ ರೇಣುಕಾಸ್ವಾಮಿ ಸಾವಿನ ಸುದ್ದಿ ಬಂತು. ರಾತ್ರಿ ಒಂಬತ್ತು ಗಂಟೆಗೆ ರೇಣುಕಾಸ್ವಾಮಿ ಸಾವು ಖಚಿತ ಆಯಿತು. ಮೃತದೇಹ ಸಾಗಿಸೋಕೆ ಮನೆಯಲ್ಲಿದ್ದ ಮೂವತ್ತು ಲಕ್ಷ ಕೊಟ್ಟೆನು. ಪಟ್ಟಣಗೆರೆ ಶೆಡ್ನಿಂದ ನೇರವಾಗಿ ಐಡಿಯಲ್ಸ್ ಹೋಮ್ಸ್ ಮನೆಗೆ ಹೋದೆನು. ಸುಮಾರು ಏಳು ಮೂವತ್ತರ ಸಮಯಕ್ಕೆ ಪ್ರದೋಷ್ ವಾಪಸ್ ಮನೆ ಹತ್ತಿರ ಬಂದು ರೇಣುಕಾಸ್ವಾಮಿ ಸತ್ತು ಹೋಗಿರೋ ವಿಚಾರವನ್ನ ತಿಳಿಸ್ದ. ಅಲ್ಲದೆ ಶೆಡ್ ಬಳಿ ಹೋಗಿ ನೋಡ್ಕೊಂಡು ಒಂಬತ್ತು ಗಂಟೆ ಸುಮಾರಿಗೆ ಬಂದು ಕನ್ಫರ್ಮ್ ಮಾಡ್ಕೊಂಡೆ. ಆಗ ಪ್ರದೋಷ್ ನಾನು ಹ್ಯಾಂಡಲ್ ಮಾಡ್ತೇನೆ ಅಂತ ಹೇಳಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಕೊಡುವಂತೆ ಹೇಳ್ದ. ಆಗ ನಾನು ಮನೆಯಲ್ಲಿ ಇಟ್ಟಿದ್ದ ಮೂವತ್ತು ಲಕ್ಷ ರೂಪಾಯಿ ಹಣವಿದ್ದ ಒಂದು ಬ್ಯಾಗ್ ಅನ್ನ ಪ್ರದೋಷನಿಗೆ ಕೊಟ್ಟೆ. ಪಟ್ಟಣಗೆರೆ ಶೆಡ್ನಲ್ಲಿ ಪವಿತ್ರ ಅಪವಿತ್ರ ಕೆಲ್ಸ, ಚಪ್ಪಲಿಯಿಂದ ಹೊಡೆದು ಅವನನ್ನ ಸಾಯಿಸಿದೆ ಎಂದ. ಮತ್ತೊಂದು ಕಡೆ ಪವಿತ್ರ ಗೌಡ ಸಹ ತನ್ನ ಸ್ವ ಇಚ್ಛಾ ಹೇಳಿಕೆಯನ್ನ ನೀಡಿದ್ದು ರೇಣುಕಾ ಸ್ವಾಮಿ ಮೆಸೇಜ್, ಸಂಪರ್ಕ ಮತ್ತು ಹಲ್ಲೆ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. Gautam K N one nine double zero ಎಂಬ ಇನ್ಸ್ಟಾಗ್ರಾಂ ಖಾತೆಯಿಂದ ನನಗೆ ನಿರಂತರವಾಗಿ ಅಶ್ಲೀಲ ಸಂದೇಶಗಳು ಬರ್ತಾ ಇದ್ವು. ಅಶ್ಲೀಲ ಮೆಸೇಜ್ ವಿಷಯವನ್ನ ಪವನ್ ಬಳಿ ಹೇಳಿ ಬುದ್ಧಿ ಕಲಿಸೋಕೆ ಸೂಚನೆಯನ್ನ ಕೊಟ್ಟಿದ್ದೆ. ನಂತರ ಹಲವಾರು ಬಾರಿ ಹಲವು ತಂತ್ರಗಳನ್ನ ಹೆಣೆದು ರೇಣುಕಾ ಸ್ವಾಮಿ ಲೊಕೇಶನ್ ಅನ್ನ ಪಡ್ಕೊಂಡೆ. ಪವನ್ಗೆ ವಾಟ್ಸ್ಆಪ್ ಮೂಲಕ ತನ್ನ ಚಿತ್ರದುರ್ಗದ ಮನೆಯ ವಿಳಾಸ, ತಾನು ಕೆಲಸ ಮಾಡ್ತಾ ಇದ್ದ ಚಿತ್ರದುರ್ಗದ ಅಪೋಲೋ ಫಾರ್ಮಸಿಯ ವಿಳಾಸ ಮತ್ತು ಲೊಕೇಶನ್ ಅನ್ನ ರೇಣುಕಾ ಸ್ವಾಮಿಗೆ ಕಳುಹಿಸಿದ. ಆಮೇಲೆ ಸರ್ಚಿಂಗ್ ಶುರು ಮಾಡಿ ಅಭಿಮಾನಿಗಳಿಂದ ಆತನನ್ನ ಹುಡುಕಿಸಿ ಕರೆ ತರಲಾಯಿತು ಅಂತ ಹೇಳಲಾಗಿದೆ.
ದಿನಾಂಕ ಎಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಸಮಯದಲ್ಲಿ ದರ್ಶನ್ ರವರು ನನಗೆ ಫೋನ್ ಮಾಡಿ, ಮೆಸೇಜ್ ಮಾಡ್ತಿದ್ದ ಗೌತಮ್ ಎನ್ನುವ ವ್ಯಕ್ತಿಯನ್ನ ನಮ್ಮ ಹುಡುಗರು ಅಪಹರಣ ಮಾಡಿಕೊಂಡು ಬಂದಿರ್ತಾರೆಂದು ತಿಳಿಸಿದ್ರು. ಪ್ರದೋಷ್ ಅವರ ಕಪ್ಪು ಬಣ್ಣದ ಸ್ಕಾರ್ಪಿಯೋ ಕಾರ್ನಲ್ಲಿ ದರ್ಶನ್, ವಿನಯ್ ಹಾಗೂ ಪ್ರದೋಷ್ ಅವರು ಡ್ರೈವ್ ಮಾಡಿಕೊಂಡು ನಮ್ಮ ಮನೆಯ ಹತ್ತಿರಕ್ಕೆ ಬಂದಿತ್ತು. ಆತನಿಗೆ ಬುದ್ಧಿ ಕಲಿಸೋಣ ಬಾ ಎಂದು ನನ್ನನ್ನ ಅದೇ ಕಾರ್ನಲ್ಲಿ ಕೂರಿಸಿಕೊಂಡು ಬಂದ್ರು. ನಾನು ದರ್ಶನ್ ಪಕ್ಕ ಕಾರಿನಲ್ಲಿ ಕುಳಿತಿದ್ದು, ನಾವು ನಾಲ್ಕು ಜನರು ನಮ್ಮ ಮನೆಯಿಂದ ಅಂದಾಜು ಐದರಿಂದ ಹತ್ತು ನಿಮಿಷದವರೆಗೆ ಸಂಚಾರ ಮಾಡಿ ಸಂಜೆ ಸುಮಾರು ನಾಲ್ಕು ನಲವತ್ತೈದು ಗಂಟೆಗೆ ಬಹಳಷ್ಟು ವಾಹನಗಳನ್ನ ನಿಲ್ಲಿಸಿದ್ದ ಗೋಡೌನ್ ಇರುವ ಸ್ಥಳಕ್ಕೆ ಕರೆದುಕೊಂಡು ಹೋದ್ರು. ಅಲ್ಲಿ ನನ್ನ ಮತ್ತು ದರ್ಶನ್ ಮನೆಯಲ್ಲಿ ಕೆಲಸ ಮಾಡುವ ನಂದೀಶ್ ಇದ್ರು. ದರ್ಶನ್ ಅಭಿಮಾನಿ ಸಂಘದ ಉಪಾಧ್ಯಕ್ಷ ನಾಗರಾಜು ಮತ್ತು ಪವನ್ ಹಿಂದೆ ಸ್ಕಾರ್ಪಿಯೋ ಕಾರ್ನಲ್ಲಿ ಬಂದ್ರು. ಹಾಗೂ ಟಿ ಶರ್ಟ್ ಮತ್ತು ನೀಲಿ ಬಣ್ಣದ ಅಂಡರ್ವೇರ್ ಹಾಕಿದ್ದ ಒಬ್ಬ ವ್ಯಕ್ತಿ ಅಲ್ಲಿಯೇ ಇದ್ದನು. ಆತನು ಗೋಳಾಡಿಕೊಂಡು ಕ್ಷಮೆ ಕೇಳುತ್ತಿದ್ದನು. ದರ್ಶನ್ ರವರು ಇದೇ ವ್ಯಕ್ತಿಯೇ ಗೌತಮ್ ಕೆಎಸ್ ನೈನ್ ನೈಂಟಿ ಖಾತೆಯಿಂದ ನಿನಗೆ ಅಶ್ಲೀಲ ಮೆಸೇಜ್, ಫೋಟೋ ಮತ್ತು ವಿಡಿಯೋಗಳನ್ನ ಕಳುಹಿಸುತ್ತಿದ್ದವನು. ಇವನ ಒರಿಜಿನಲ್ ಹೆಸರು ರೇಣುಕಾಸ್ವಾಮಿ, ಚಿತ್ರದುರ್ಗದ ವಾಸಿಯಾಗಿದ್ದು, ಈತನನ್ನ ಅಲ್ಲಿಯ ದರ್ಶನ್ ಅಣ್ಣಾರವರ ಅಭಿಮಾನಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಅಲಿಯಾಸ್ ರಘು, ಜಗದೀಶ ಅಲಿಯಾಸ್ ಜಗ್ಗ, ಆತನ ಸ್ನೇಹಿತ ರವಿ ಎಂಬುವವರ ಇಟಿಯಾಸ್ ಕಾರ್ನಲ್ಲಿ ಚಿತ್ರದುರ್ಗದಿಂದ ಅಪಹರಣ ಮಾಡಿಕೊಂಡು ಬಂದಿರ್ತಾರೆಂದು ತಿಳಿಸಿದ್ರು. ನಾನು ಸಹ ಅಸಭ್ಯವಾಗಿ ನಡೆದುಕೊಂಡ ವ್ಯಕ್ತಿ ಇವನೇನಾ ಎಂದು ನನ್ನ ಕಾಲಿನಲ್ಲಿದ್ದ ಚಪ್ಪಲಿಯಿಂದ ಆತನ ಕಪಾಳ ಮತ್ತು ಮುಖದ ಮೇಲೆ ಹೊಡೆದೆ. ಆತನನ್ನ ಬಿಡಬೇಡಿ, ಸಾಯಿಸಿ ಎಂದು ಅಲ್ಲಿದ್ದವರಿಗೆ ಹೇಳಿದಾಗ ಎಲ್ಲರೂ ಸೇರಿ ಆತನಿಗೆ ಹಲ್ಲೆ ಮಾಡಲು ಶುರು ಮಾಡಿದ್ದು, ಈಗ ದರ್ಶನ್ ರವರು ನನ್ನನ್ನ ಮನೆಗೆ ಹೊರಡುವಂತೆ ಹೇಳಿದ್ರು.
ನಾನು ಮನೆಗೆ ಬಂದು ಸುಮ್ಮನಾಗಿದ್ದೆ. ಆದ್ರೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಹಲ್ಲೆ ಮಾಡಿದ ವ್ಯಕ್ತಿ ಸತ್ತು ಹೋಗಿರ್ತಾನೆಂದು ಪವನ್ ಹಾಗೂ ದರ್ಶನ್ ಫೋನ್ ಮಾಡಿ ಹೇಳಿದ್ರು. ಅಲ್ಲದೆ ವಿಷಯವನ್ನ ನಾವು ನೋಡಿಕೊಳ್ತೇವೆ ಬಿಡುವಂತ ಸಮಾಧಾನ ಮಾಡಿದ್ರಂತೆ ಪವಿತ್ರ ಗೌಡಗೆ. ಸ್ಫೋಟಕ ಅಂಶಗಳು ಉಲ್ಲೇಖ ಆಗಿದೆ. ರೇಣುಕಾಸ್ವಾಮಿ ಕೊಲೆಗೆ ನ್ಯಾಯ ಸಿಗುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. Vishwanath Harihara, Zee Kannada News, Bengaluru. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.